ತೊಂಬತ್ತೊಂಬತ್ತನೇ ಈ ಜನ್ಮ ದಿವಸದ ಕಾರ್ಯಕ್ರಮದಲ್ಲಿ ಊರಿನ ನಮ್ಮ ಜಿಲ್ಲೆಯ ಪಕ್ಷದ ಅಧ್ಯಕ್ಷರಾದ ಪುರಸಭೆ ಅಧ್ಯಕ್ಷರಾದ ಅಕ್ಕ ಧರ್ಮಪ್ರಿಯವರು, ಹಿರಿಯರು ನಮ್ಮ ಮಾರ್ಗದರ್ಶಕರಾದ ಮಂಜಪ್ಪಣ್ಣವರೇ, ಹಿರಿಯರು ಅಣ್ಣವರಾದ ಸುಭಾಷ್ ಅಣ್ಣವರೇ, ಸ್ನೇಹಿತರಾದ ನಮ್ಮ ಶಿವರಾಜ್ ಅವರು, ಸಿರಾಜ್ ಅವರೇ, ನಮ್ಮ ಪಕ್ಷದ ಮಾರ್ಗದರ್ಶಕರಾದ ಮಲ್ಲಿಕಾರ್ಜುನ ಅವರೇ, ಹಿರಿಯರು ನಮ್ಮ ಮಾರ್ಗದರ್ಶಕರಾದ ನಮ್ಮ ವಕೀಲ ಚಂದ್ರಶೇಖರ್ ಸಾಹೇಬರು, ಸ್ನೇಹಿತರಾದ ಮತ್ತು ನಮ್ಮ ನಿಕಟಪೂರ್ವಾಧ್ಯಕ್ಷರಾದ ಅಹಮದ್ ಶೆಟ್ಟಿಗಾರ್ ಅವರೇ, ಸ್ನೇಹಿತರು ಇಲ್ಲಿ ಜೊತೆಲೇನೆ ಸಮಾಜದಗೋಸ್ಕರ ಜೊತೆಲಿದ್ದ ಕಾಲದಿಂದ ನಮ್ಮ ಸುರೇಶ್ ಅಣ್ಣ ಅವರೇ, ನಮ್ಮ ಸ್ನೇಹಿತರಾದ ಶಂಕರ್ ಅವರೇ, ನಮ್ಮ ನಾಗರಾಜಣ್ಣ ಅವರೇ, ಸಿರಾಜ್ ಅವರೇ, ನಮ್ಮ ಹಾಜ ಅವರೇ ಮತ್ತು ಟಿ ರಾಜಣ್ಣ ಅವರೇ ಮತ್ತು ಇಲ್ಲಿ ಸೇರಿರುವ ಎಲ್ಲ ಸಿ ಟಿ ಶಂಭುನಾಥ್ ಸಾಹೇಬರ ಅಭಿಮಾನಿಗಳೇ ಮತ್ತು ಎಲ್ಲ ಸಮುದಾಯದ ಹಿರಿಯರೇ ಮತ್ತು ಊರಿನ ಹಿರಿಯರೇ ಮತ್ತು ಎಲ್ಲ ಮುದ್ದು ಮಕ್ಕಳೇ, ಎರಡು ಸಾವಿರದ ಹದಿಮೂರರಲ್ಲಿ ಕಾರಣಾಂತರಗಳಿಂದ ನಾನು ರಾಜಕೀಯ ಪ್ರವೇಶ ಮಾಡಲೇಬೇಕಂತೇಳಿ ನಾನು ತೀರ್ಮಾನ ಮಾಡಿದಾಗ ಭಾಳಷ್ಟು ಅಂದಿನ ನನ್ನ ಒಡನಾಡಿಗಳು, ನನ್ನ ಹಿತೈಷಿಗಳು ಎಲ್ಲ ಸೇರಿಕೊಂಡು ಶಂಭುನಾಥ್ ಸರ್ ಅವರ ಮನೆಗೆ ಹೋಗೋಣ ಸರ್, ಏನೊಂದು ನಮಗೆ ರಾಜಕೀಯ ಸಲಹೆಗಳು ಸಿಗ್ಬೋದು ಅಂತೇಳಿ ಅವತ್ತು ಹೋದಾಗ ಮನೆಯಲ್ಲಿ ಕುತ್ಕೊಂಡಿದ್ರು. ಆಶೀರ್ವಾದ ತಗೊಂಡು ಕುತ್ಕೊಂಡು ಮಾತಾಡುವಾಗ ಹೇಳಿದರು, ನಾನು ಕೂಡ ಇಂಜಿನಿಯರ್ ಆಗಿ ರಾಜಕೀಯ ಪ್ರವೇಶ ಮಾಡಿದ್ದೆ, ನನ್ನ ಕೈಯಾದಷ್ಟು ನಾನು ಅಭಿವೃದ್ಧಿ ಮಾಡಿದೆ. ಆದರೆ ನನ್ನ ಆಸೆ ರಾಜಕಾರಣದಲ್ಲಿ ವಿದ್ಯಾವಂತರು, ಬುದ್ಧಿವಂತರು, ಸಮಾಜದ ಬಗ್ಗೆ ಕಾಳಜಿ ಹೊಂದವರು ಪ್ರವೇಶ ಮಾಡಬೇಕನ್ನೋದು ನನ್ನದೊಂದು ಆಸೆ ಇದೆ. ಹಾಗಾಗಿ ಯಾವುದೇ ಸಲಹೆ ಸೂಚನೆಗಳಿದ್ರು ನಾನು ನಿನ್ನ ಜೊತೆ ಇರ್ತೀನಪ್ಪ, ನೀನು ಸಮಾಜ ಸೇವೆ ಮಾಡಲಿಕ್ಕೆ ಮುಂದೆ ಬಂದಿದೀಯಾ, ಮಾಡು ಅಂತೇಳಿ ನನಗೆ ಆ ಸಮಯದಲ್ಲಿ ಒಂದು ಒಳ್ಳೆ ಪಾಸಿಟಿವ್ನೆಸ್ ಅನ್ನ ನನ್ನ ಮನಸ್ಸಲ್ಲಿ ಕ್ರಿಯೇಟ್ ಮಾಡಿ ನನಗೊಂದು ದಾರಿ ತೋರಿಸಿದವರು ಕೂಡ ಈ ಊರುಡಗಲಿ ಕ್ಷೇತ್ರದಲ್ಲಿ ಅವರಿಗೆ ಸಿಕ್ಕ ಐದು ವರ್ಷದ ಅವಕಾಶದಲ್ಲಿ ಏನೆಲ್ಲ ಆಸೆಗಳು ಹೊತ್ತು ಮಾಡಿದ ಕೆಲಸಗಳ ಬಗ್ಗೆ ಇಲ್ಲಿ ಹಿರಿಯರೆಲ್ಲ ಮಾತಾಡಿದರು, ಅವರ ಕೊಡುಗೆ ಈ ಕ್ಷೇತ್ರಕ್ಕೆ ಏನಂತ. ಹಾಗಾಗಿ ಒಂದು ಎರಡು ತಿಂಗಳ ಹಿಂದೆ ನಮ್ಮ ಹಾಲುಮತ ಸಮಾಜದ ಲೀಡರ್ಗಳು ಬಂದು, ಸರ್, ನಮ್ಮ ಸಮಾಜದ ಒಂದು ಸ ಏನೋ ಸರ್ಕಲ್ ಮಾಡ್ತಿದ್ದೀರಿ ಅಂತೇಳಿ ಕೇಳ್ಪಟ್ಟಿದ್ದೀವಿ, ನಮ್ಮ ಸಮಾಜದ ಒಂದು ಸರ್ಕಲ್ ಮಾಡೋಣ ಅಂದಾಗ ಚರ್ಚೆ ಮಾಡಿದ್ವಿ, ಯಾವ್ಯಾವ ಜಾಗ ಎಲ್ಲಿ ಎಲ್ಲಿ ಮಾಡಿದ್ರೆ ಅನುಕೂಲ ಅಂತೇಳಿ. ಕೆಲವೊಬ್ರು ಕೆ ಬಿ ಸರ್ಕಲ್ ಅಂದರು, ಇಲ್ಲ ಅಲ್ಲಿ ಅಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಅಂತೇಳಿ ಮಾತು ಕೊಟ್ಟಿವಲ್ಲ ಅಂತೇಳಿ. ಕೆಲವೊಬ್ರು ಆ, ಈ ಕಡೆ ಆ, ನಮ್ಮ ಶಾಂತವೀರ ಆ, ಏನದು ಆ, ಸಮುದಾಯ ಭವನದ ಮುಂದೆ ಅಂದರು, ಇಲ್ಲ ಅಲ್ಲಿ ಬೇರೆ ಮಾತು ಕೊಟ್ಟಿವಿ, ಬೇರೆ ಸೂಕ್ತ ಅನ್ಸಲ್ಲ ಅಂದರು. ಕೆಲವೊಂದು ಈಗೇನು ನಾವು ಈಗ ಶಂಭುನಾಥ್ ಸರ್ ಅವ್ರದ್ದು ಸರ್ಕಲ್ ಮಾಡ್ಬೇಕಂತ ಅಲ್ಲಿ ಅಂದರು, ಇಲ್ಲ ಅಲ್ಲಿ ಅಲ್ಲಿ ಶಂಭುನಾಥ್ ಸಾಹೇಬ್ರ ಹೆಸರಲ್ಲಿ ಇಟ್ಟಿದ್ದೀವಿ. ಹಾಗಾಗಿ ಅಲ್ಲಿ ಏನೋ ಆ, ಮಧುಗಂಡ ಸರ್ಕಲ್ ಏನು ಇಟ್ಟಿದ್ದಾರೆ ಅಂತಂದ್ರು, ಏನದು ಆ? ಇಲ್ಲ ಇಲ್ಲ, ಗೋಲ್ಡನ್ ಜೂಬ್ಲಿ ಸರ್ಕಲ್ ಅಂತಂದ್ರು. ಈ ಗೋಲ್ಡನ್ ಜೂಬ್ಲಿ ಸರ್ಕಲ್ ಅಂದ್ರೆ ಮತ್ತೆ ಯಾವ ಸಮುದಾಯವರು ಹೊಂದಾಡಕ್ ಬರಲ್ಲ, ಅಲ್ಲೇ ಮಾಡ್ಬಿಡೋಣ ಬಿಡ್ರಿ. ಅಲ್ಲಾದ್ರೆ ಇ ಟಿ ಶಂಭುನಾಥ್ ಸಾಹೇಬ್ರದ್ದು ಏನು ಮಾಡ್ಬೇಕಂತೇಳಿ ಅನ್ಕೊಂಡಿದ್ದೀವಿ, ಅಲ್ಲಿ ಡಿಸ್ಟರ್ಬ್ ಮಾಡೋದು ಬೇಡ, ಅವ್ರದ್ದು ಅಲ್ಲೇ ಆಗ್ಬೇಕು. ಅವರ ಕೊಡುಗೆ ಈ ಕ್ಷೇತ್ರ ಏನಿತ್ತು, ಅವ್ರದ್ದೊಂದು ಸರ್ಕಲ್ ಅಂತೇಳಿ ನಾಮಕರಣ ಮಾಡಿ ಒಂದು ಮೂರ್ತಿ ಮಾಡೋದ್ರಿಂದ ಮುಂದೆ ಬರುವ ಪೀಳಿಗೆ ಕೂಡ ಅವರ ಕೊಡುಗೆ ಈ ಕ್ಷೇತ್ರ ಏನಿತ್ತು ಅಂತೇಳಿ ಗೊತ್ತಾಗ್ಬೇಕನ್ನೋ ಉದ್ದೇಶದಿಂದ ಮಾಡೋಣ ಅಂತ ಮಾತು ಕೊಟ್ಟಿದ್ದೀವಿ.
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಐನ್ಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಡಗಲಿ ಪಟ್ಟಣದಲ್ಲಿ ಮಾಜಿ ಸಚಿವರಾದಂತಹ ಇಟಿ ಶಂಭುನಾಥ್ರವರ ಜನ್ಮ ದಿನಾಚರಣೆಯ ಅಂಗವಾಗಿ ಗುರುಕುಲ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳಿಗೆ ಅವರ ಪುತ್ರರಾದಂತಹ ಇ ಟಿ ಲಿಂಗರಾಜ್ ಅವರ ನೇತೃತ್ವದಲ್ಲಿ ಇ ಟಿ ಶಂಭುನಾಥ್ರವರ ಅಭಿಮಾನಿ ಬಳಗದ ವತಿಯಿಂದ ಸ್ಕೂಲ್ ಬ್ಯಾಗನ್ನು ವಿತರಣೆ ಮಾಡಲಾಯಿತು ವಿದ್ಯಾರ್ಥಿಗಳಿಗೆ. ಅದೇ ರೀತಿಯಾಗಿ ಹಿರಿಯ ಪುತ್ರರಾದಂತಹ ಇ ಟಿ ಮಾಲ್ತೇಶ್ ಅವರಿಂದ S R M P P ಕಾಲೇಜಿನ ಕ್ಯಾಂಟೀನ್ ವಿದ್ಯಾರ್ಥಿಗಳಿಗೆ ಉಪಹಾರದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು. ಏನೊಂದು ವಿದ್ಯಾರ್ಥಿಗಳಿಗೆ ಸ್ಕೂಲ್ ಬ್ಯಾಗ್ ವಿತರಣೆ ಮಾಡಿ ಮಾತನಾಡಿದಂತಹ ಹೂವಿನಡಗಲಿ ಕ್ಷೇತ್ರದ ಶಾಸಕರಾದಂತಹ ಕೃಷ್ಣ ನಾಯ್ಕರವರು, ಮಾಜಿ ಸಚಿವರಾದಂತಹ ಇ ಟಿ ಶಂಭುನಾಥ್ರವರ ಪಾರದರ್ಶಕವಾದಂತಹ ಬದುಕು, ಭ್ರಷ್ಟಾಚಾರ ರಹಿತವಾದಂತಹ ಒಂದು ರಾಜಕಾರಣ ಏನಿತ್ತು ಅದು ಎಲ್ಲರಿಗೂ ಕೂಡ ಮಾರ್ಗದರ್ಶನ ಮಾದರಿ ಎನ್ನುವಂತಹ ಮಾತನ್ನು ಹೇಳಿದರು. ಅದೇ ರೀತಿಯಾಗಿ ಅವರ ಅಭಿವೃದ್ಧಿಯ ನೆನಪಿಗಾಗಿ, ಅವರ ಅಧಿಕಾರಾವಧಿಯ ಆ ನೆನಪಿಗಾಗಿ, ಅವರು ಅವ ಅಂತಹ ಒಬ್ಬ ರಾಜಕಾರಣಿಯ ನೆನಪಿಗಾಗಿ ಈಗಾಗಲೇ ಮೈಲಾರಲಿಂಗೇಶ್ವರ ದೇವಸ್ಥಾನದ ಬಳಿ ಏನು ಇ ಟಿ ಶಂಭುನಾಥ್ರವರ ವೃತ್ತದ ವೃತ್ತಕ್ಕೆ ಹೆಸರನ್ನಿಡಲಾಗಿದೆ, ಅದೇ ಸ್ಥಳದಲ್ಲಿ ಶಂಭುನಾಥ್ರವರ ಪುತ್ಥಳಿಯನ್ನು ಸ್ಥಾಪಿಸುವಂತಹ ಒಂದು ಭರವಸೆಯನ್ನು ಕೂಡ ನೀಡಿದರು ಶಾಸಕರಾದಂತಹ ಕೃಷ್ಣ ನಾಯ್ಕರವರು. ಇ ಟಿ ಶಂಭುನಾಥ್ರವರ ಸರ್ಕಲ್ನಲ್ಲಿ ಶಂಭುನಾಥ್ರವರ ಪುತ್ಥಳಿಯನ್ನು ಸ್ಥಾಪನೆ ಮಾಡ್ತೀನಿ ಎನ್ನುವಂತಹ ಒಂದು ಭರವಸೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದಂತಹ ಸಂಜೀವ್ ರೆಡ್ಡಿಯವರು, ಬಿಜೆಪಿ ಹಿರಿಯ ಮುಖಂಡರಾದಂತಹ ಎಂ ಪರಮೇಶ್ವರಪ್ಪನವರು ಮಾತನಾಡುವುದರ ಮೂಲಕ ಮಾತನಾಡುವುದರ ಮೂಲಕ ಇ ಟಿ ಶಂಭುನಾಥ್ರವರ ರಾಜಕೀಯದ ಬದುಕು, ವೈಯಕ್ತಿಕ ಜೀವನದ ಆದರ್ಶಗಳನ್ನು, ಮಾದರಿ ಹೆಜ್ಜೆಗಳನ್ನು ಸ್ಮರಿಸಿಕೊಂಡರು. S R M P P ಕಾಲೇಜಿನ ವಿದ್ಯಾರ್ಥಿಗಳಿಗೆ ಉಪಹಾರದ ವ್ಯವಸ್ಥೆಯನ್ನು ಕಲ್ಪಿಸಿದ್ರು ಹಿರಿಯ ಪುತ್ರರಾದಂತಹ ಪುರಸಭೆ ಸದಸ್ಯರಾದಂತಹ ಇ ಟಿ ಮಾಲ್ತೇಶ್ ಅವರು. ಆ ಒಂದು ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಸಮಾಜಮುಖಿ ಕಾಯಕ ಸೇವಾ ಟ್ರಸ್ಟ್ ವತಿಯಿಂದ ಪುರ ಏನು ಪುರಸಭೆ ಸದಸ್ಯರಾದಂತಹ ಇ ಟಿ ಮಾಲ್ತೇಶ್ರವರನ್ನು ಸನ್ಮಾನಿಸಲಾಯಿತು. ಸಂದರ್ಭದಲ್ಲಿ ಟ್ರಸ್ಟಿನ ಉಪಾಧ್ಯಕ್ಷರಾದಂತಹ ಬೆನ್ನು ರುದ್ರಪ್ಪ, ಕಾರ್ಯಕಾರಿ ಸಮಿತಿ ಸದಸ್ಯರಾದಂತಹ ಎಸ್ ಎಂ ಬಸವರಾಜ್, ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರಾದಂತಹ ಬಿ ಹನುಮಂತಪ್ಪ ಹಾಗೂ ಕಾಂಗ್ರೆಸ್ ಮುಖಂಡರಾದಂತಹ ಗುರುವಿನ್ ರಾಜಣ್ಣ, ವೆಂಕಟೇಶ್, ರಾಮಸ್ವಾಮಿ ಸೇರಿದಂತೆ ಹಲವರಿದ್ದರು. ಇದೇ ಸಂದರ್ಭದಲ್ಲಿ ಏನು ಸ್ಕೂಲ್ ಬ್ಯಾಗ್ ವಿತರಣೆ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದಂತಹ ಪೂಜಾರ್ ಮಲ್ಲಿಕಾರ್ಜುನ್, ನಿಕಟ ಪೂರ್ವ ಮಂಡಲ ಅಧ್ಯಕ್ಷರಾದಂತಹ ಅಣ್ಣಿ ಶಶಿಧರ್, ಶಂಭುನಾಥ್ರವರ ಪುತ್ರರು, ಬಿಜೆಪಿ ಒಬಿಸಿ ಜಿಲ್ಲಾ ಮೋರ್ಚಾ ಅಧ್ಯಕ್ಷರಾದಂತಹ E T Lingaraj, S T Morcha ಜಿಲ್ಲಾ ಅಧ್ಯಕ್ಷರಾದಂತಹ ಕೆ ಸುಭಾಷ್ ಚಂದ್ರ, ಹಿರಿಯರಾದಂತಹ ಪೂಜಪ್ಪ ಪುತ್ರೇಶ್, ಅಲ್ಪಸಂಖ್ಯಾತರ ಜಿಲ್ಲಾ ಘಟಕದ ಮೋರ್ಚಾ ಅಧ್ಯಕ್ಷರಾದಂತಹ ಸಿರಾಜ್ ಬಾವೇಳಿ, ಪುರಸಭೆ ಅಧ್ಯಕ್ಷರಾದಂತಹ ಗಂಟಿ ಜಮಾಲ್ಬಿ ಸೇರಿದಂತೆ ಅನೇಕ ಬಿ ಜೆ ಪಿ ಮುಖಂಡರು ಕೂಡ ಈ ಒಂದು ಸ್ಕೂಲ್ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣೆ ಮಾಡುವಂತಹ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕರಾದಂತಹ ಕೃಷ್ಣಾ ನಾಯ್ಕ್ ಅವರನ್ನು ಮಾಜಿ ಸಚಿವರಾದಂತಹ ದಿವಂಗತ ಇ ಟಿ ಶಂಭುನಾಥ್ರವರ ಅಭಿಮಾನಿ ಬಳಗದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಪುತ್ಥಳಿ ನಿರ್ಮಾಣದ ಭರವಸೆಯನ್ನು ನೀಡಿದಂತಹ ಶಾಸಕರಾದಂತಹ ಕೃಷ್ಣಾ ನಾಯ್ಕ್ರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈಗಾಗಲೇ ನಾನು ಒಂದು ವಿಡಿಯೋ ವಿಡಿಯೋ ಮಾಡಿದ್ದೆ, ನಮ್ಮ ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿಯಲ್ಲಿ ಪ್ರಸಾರವಾಯಿತು. ಶಂಭುನಾಥ್ರವರ ಬದುಕು, ರಾಜಕೀಯ ಜೀವನ ಏನೆಲ್ಲ ಕುರಿತು ಮಾತನಾಡಿದೆ. ಬಹಳಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಕಾಮೆಂಟ್ಗಳು ಬಂದಿದ್ವು, ಲೈಕ್ಗಳು ಬಂದಿದ್ವು. ಹತ್ತು ಸಾವಿರ ಜನ ವೀಕ್ಷಣೆಯನ್ನು ಮಾಡುವುದರ ಮೂಲಕ ಶಂಭಣ್ಣನವರನ್ನು ಸ್ಮರಣೆ ಮಾಡಿಕೊಂಡಿದ್ರು. ನಾನು ಅವತ್ತು ಹೇಳಿದ್ದೆ, ಜಾತ್ಯತೀತ ವ್ಯಕ್ತಿ ಎನ್ನುವಂತಹದ್ದನ್ನು ಭಾಳಷ್ಟು ಜನ ಕಾಮೆಂಟ್ ಮಾಡಿದ್ರು. ಅದು ಸತ್ಯ. ಯಾವುದೇ ಜಾತಿ ಒಂದು ಸೋಂಕನ್ನು ಕೂಡ ಮೈಗೆ ಅಂಟಿಸಿಕೊಂಡಿರಲಿಲ್ಲ ಅಧಿಕಾರ ಅವಧಿಯಲ್ಲಿ, ಜೀವನದುದ್ದಕ್ಕೂ ಕೂಡ ಇ ಟಿ ಶಂಭುನಾಥ್ ಎನ್ನುವಂತಹದ್ದು ಕೂಡ ಸತ್ಯ. ಅದೇ ರೀತಿಯಾಗಿ ನಾನು ಅವರು ಪ್ರಮಾಣ ವಚನಕ್ಕೆ ಬೆಂಗಳೂರಿಗೆ ಕರೆ ಬಂದಾಗ ಹೋಗೋದಕ್ಕೆ ಅವರ ಹತ್ರ ಸ್ವಂತ ಕಾರ್ ಇರಲಿಲ್ಲ ಅಂತ ಹೇಳಿದೆ. ಅವರು ಆಗಲೇ ಅಧಿಕಾರವನ್ನು ಪಡೆದು ಶಾಸಕರಾಗಿ ಒಂದು ವರ್ಷ ಕಳೆದಿತ್ತು. ಅವತ್ತು ಯಾರ್ದೋ ಅಧಿಕಾರಿಯ ಕಾರ್ನಲ್ಲಿ ಬೆಂಗಳೂರಿಗೆ ತೆರಳಿದರು. ಅದು ಅರ್ಧಕ್ಕೆ ಕೈಕೊಟ್ಟು ಪ್ರಮಾಣ ವಚನಕ್ಕೆ ಪ್ರಮಾಣ ವಚನ ಸ್ವೀಕಾರಕ್ಕೆ ವಿಳಂಬವಾಗಿ ಬೆಂಗಳೂರನ್ನು ತಲುಪಿದರು ಎನ್ನುವಂತಹದ್ದು ಒಂದು ಎಲ್ಲ ಚರ್ಚೆಯ ವಿಷಯವಾಗಿತ್ತು. ಇ ಟಿ ಶಂಭುನಾಥ್ರವರ ಪ್ರಮಾಣ ವಚನದ ಸ್ವೀಕಾರದ ಒಂದು ಸಂದರ್ಭ. ನಂತರ ಎರಡು ವರ್ಷಗಳ ಮಂತ್ರಿಯಾದರು. ಐದು ವರ್ಷಗಳ ಸಂಪೂರ್ಣವಾದಂತಹ ಶಾಸಕರ ಅವಧಿ, ಎರಡು ವರ್ಷ ಮಂತ್ರಿ ಅವಧಿ ಕಳೆದು ಅಧಿಕಾರ ಮುಗಿದು ಕೆ ಸಿ ಪಿಯಿಂದ ಅವರು ಸ್ಪರ್ಧೆ ಮಾಡಿ ಸೋಲನ್ನಪ್ಪಿದಾಗ ಅವರಲ್ಲಿದ್ದಂತಹದ್ದು ಒಂದು ಕಾರು, ಅದು ಮಾರುತಿ ಏಟ್ ಹಂಡ್ರೆಡ್ ಕಾರ್ ಮಾತ್ರ ಅವರಲ್ಲಿತ್ತು. ಈಗ ಶಾಸಕರ ಏನು ಮಾಜಿ ಸಚಿವರ ಪುತ್ರರಾದಂತಹ ಇ ಟಿ ಲಿಂಗರಾಜ್ ಹಾಗೂ ಇವರೇನು ಮಾಲ್ತೇಶ್ ಅವರು ತಂದೆಯ ಸ್ಮರಣೆಗಾಗಿ ಏನು ಸ್ಕೂಲ್ ಮಕ್ಕಳಿಗೆ ಬ್ಯಾಗ್ ವಿತರಣೆ, ವಿದ್ಯಾರ್ಥಿಗಳಿಗೆ ಉಪಹಾರದ ವ್ಯವಸ್ಥೆ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ಕೂಡ ಹಮ್ಮಿಕೊಳ್ಳುವುದರ ಮೂಲಕ ತಮ್ಮ ತಂದೆಯವರಾದಂತಹ ಇ ಟಿ ಶಂಭುನಾಥ್ರವರನ್ನು ಸ್ಮರಣೆ ಮಾಡಿಕೊಳ್ಳುವುದರ ಮೂಲಕ ಅವರ ಅಧಿಕಾರಾವಧಿಯಲ್ಲಿ ಆದ ಆದಂತಹ ಅಭಿವೃದ್ಧಿ ಕಾಮಗಾರಿಗಳನ್ನು ಕೂಡ ಸ್ಮರಿಸುವಂತಹ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಅದು ಕೂಡ ಶ್ಲಾಘನೀಯ ಶ್ಲಾಘನೀಯ ಕಾರ್ಯ ಅಂತಲೇ ಹೇಳ್ಬೋದು. ಮಾಜಿ ಸಚಿವರಾದಂತಹ ಇ ಟಿ ಶಂಭುನಾಥ್ರವರ ಪುತ್ರರಾದಂತಹ ಇ ಟಿ ಲಿಂಗರಾಜ್ ಅವರು, ಇ ಟಿ ಮಾಲ್ತೇಶ್ ಅವರು ಕೂಡ ಅವರ ತಂದೆಯವರಷ್ಟೇ ಗ್ರೇಟ್ ಅಂತಾನೆ ಹೇಳ್ಬೋದು. ಈ ಕಾಲದಲ್ಲಿ ಕೇವಲ ಯಾವುದೋ ಒಂದು ಸರ್ಕಾರಿ ನೌಕರಿಯನ್ನು ಮಾಡುವಂತಹ ವ್ಯಕ್ತಿ, ಬಿಸ್ನೆಸ್ಸನ್ನು ಮಾಡುವಂತಹ ವ್ಯಕ್ತಿ, ರೈತ ಕೂಡ ಮಕ್ಕಳಿಗೆ ಏನು ಆಸ್ತಿಯನ್ನು ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ಅವರನ್ನು ನಿರ್ಲಕ್ಷ್ಯಕ್ಕೊಳಗೊಳಿಸ್ತಾರೆ. ಅದರಲ್ಲೂ ಕೂಡ ರಾಜಕಾರಣದಲ್ಲಿ ಐದು ವರ್ಷಗಳ ಕಾಲ ಶಾಸಕರಾಗಿ, ಸಚಿವರಾಗಿ ಕಾರ್ಯನಿರ್ವಹಿಸಿದಂತಹ ಇ ಟಿ ಶಂಭುನಾಥ್ರವರು ಸ್ವಂತ ಆಸ್ತಿಯನ್ನ ದಾನ ಮಾಡಿದರು, ಸ್ವಂತ ಆಸ್ತಿಯನ್ನ ಕಳೆದುಕೊಂಡು ರಾಜಕಾರಣವನ್ನು ಮಾಡಿದರು. ಮಕ್ಕಳಿಗೆ ಯಾವುದೇ ಆಸ್ತಿಯನ್ನು ಗಳಿಸಲಿಲ್ಲ, ಮಕ್ಕಳ ಬದುಕನ್ನು ಭದ್ರಗೊಳಿಸಲಿಲ್ಲ, ಮಕ್ಕಳ ಭವಿಷ್ಯವನ್ನ ಉಜ್ವಲಗೊಳಿಸಲಿಲ್ಲ. ಆದರೂ ಕೂಡ ನಮ್ಮ ತಂದೆ ಮಾರ್ಗ ಏನು ಒಂದು ಪಾರದರ್ಶಕವಾಗಿದ್ದರು. ನಮ್ಮ ತಂದೆ ಎಲ್ಲ ಒಂದು ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಗಳಾಗಿದ್ದರು ಎನ್ನುವಂತಹ ಕಾರಣಕ್ಕೆ ಅವರ ಮಕ್ಕಳು ಕೂಡ ತಮ್ಮದೇ ಆದಂತಹ ಒಂದು ಸ್ಮರಣೆ ಮಾಡುವುದರ ಮೂಲಕ, ತಂದೆಯ ಸ್ಮರಣೆ ಮಾಡುವುದರ ಮೂಲಕ ಇವತ್ತು ಶ್ಲಾಘನೀಯವಾದ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೂ ಕೂಡ.